ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಾಮದುರ್ಗದಲ್ಲಿ ರೈಲು ಮಾರ್ಗಕ್ಕಾಗಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ನಗರದ ವೆಂಕಟೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ದಿಂದ ವಿಧಾನಸೌಧದ ಎದುರು ರಾಮದುರ್ಗಕ್ಕೆ ರೈಲು ಮಾರ್ಗ ಬೇಕೆಂದು ಘೋಷಣೆ ಕೂಗುತ್ತಾ ಈ ಹೋರಾಟದಲ್ಲಿ ವ್ಯಾಪಾರಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಸಾರ್ವಜನಿಕರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕುತುಬುದ್ದೀನ್ ಕಾಜಿ, ಶಾಂತವೀರ ಸ್ವಾಮೀಜಿ, ಬಸವಲಿಂಗ ಸ್ವಾಮೀಜಿ, ರೇಣುಕಾ ಶಿವಯೋಗಿಗಳು, ಮೌಲಾನ್ ಜಹೂರ್, ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ ಬಶೀರ್ ಅಹ್ಮದ್ ಬೈರ್ಖಾದರ್, ಪ್ರದೀಪ್ ಕುಮಾರ್, ಮಲ್ಲಣ್ಣ ಯಾದವಾಡ್, ಡಾಕ್ಟರ್ KV Patil, ದಲಿತ ಮುಖಂಡರಾದ DR Dodamani, MK Yadwad, Parvatagouda Patil, Subhash Godke ಸೇರಿದಂತೆ ತಹಸೀಲ್ದಾರ್ ಪ್ರಕಾಶ್ ಹೊಳೆಪೋಳ್ ಅವರಿಗೆ ಮನವಿ ಸಲ್ಲಿಸಿದರು.
ದಿವಸದಿಂದ
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಿಂದ ಸಹಕಾರ ನೀಡಿದಂತ
ಕಳೆದ 15 ದಿನಗಳಿಂದ ಹಗಲು ರಾತ್ರಿ ರಾಮದುರ್ಗ ನಗರದ ಮಹಾಜನತೆ ಲೋಕಾಪುರ್, ರಾಮದುರ್ಗ್, ಸೌದತ್ತಿ ಯಲ್ಲಮ್ಮ, ಧಾರವಾಡಕ್ಕೆ ರೈಲು ಸೌಲಭ್ಯ ಕೊಡಬೇಕು ಸರ್ಕಾರಗಳು ಅಂತೇಳಿ ಪ್ರಯತ್ನ ಮಾಡಿ ಇವತ್ತೊಂದು ಬೃಹತ್ತವಾದಂಥ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿದರು. ಸುಮಾರು 10ರಿಂದ 15 ಸಾವಿರ ಜನ ಆ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಈ ಯೋಜನೆ 2019ರಲ್ಲಿನ ಅನುಷ್ಠಾನಕ್ಕೆ ಬರಬೇಕಾಗಿತ್ತು. ಏನು ದುರ್ದೈವ, ನಮ್ಮ ಭಾಗದ ಜನಪ್ರತಿನಿಧಿಗಳು ಆ ಒಂದು ಸರ್ವೆ ಕಾರ್ಯ ಏನು ನಡೆದು ಹುಬ್ಬಳ್ಳಿ ರೈಲ್ವೆ ವಲಯದಿಂದ ದಿಲ್ಲಿ ರೈಲ್ವೆ ಬೋರ್ಡಿಗೆ ಏನು ಹೋಗಿದ್ದು, ಅದನ್ನು ಫಾಲೋ ಅಪ್ ಮಾಡಲಾರ್ದ ಅದನ್ನು ವಿಫಲ ಆಗೈತಿ. ಈಗಾಗಲೇ ಜನರ ಬೇಡಿಕೆಗೆ, ಜನರ ಆಶೆಗೆ ತಕ್ಕಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಬೇಕು. ಅದರಂತೆ ನಮ್ಮ ಭಾಗದ ಜನಪ್ರತಿನಿಧಿಗಳು ಹೆಚ್ಚಿನ ಇಚ್ಛಾಶಕ್ತಿ ತೋರಿಸಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ಯೋಜನೆ ಕಾರ್ಯರೂಪಕ್ಕೆ ಬರುವಲ್ಲಿ ಯಾವುದೇ ವೈಜ್ಞಾನಿಕ ತೊಂದರೆಗಳಿಲ್ಲ. ಎಲ್ಲ ರೀತಿಯಿಂದ ಇದು ಯೋಜನೆ ಅನುಷ್ಠಾನಕ್ಕೆ ಬರಾಕ ಫಿಟ್ ಐತಿ. ಫಿಟ್ ಇದ್ದಾಗ ಕಾರ್ಯರೂಪಕ್ಕೆ ಯಾಕೆ ಬರಂಗಿಲ್ಲ ಅಂತೇಳಿ ನಾನು ಎರಡೂ ಸರ್ಕಾರಗಳಲ್ಲಿ ಕೇಳ್ತೀನಿ, ಜನಪ್ರತಿನಿಧಿ ಕೇಳ್ತೀನಿ. ಈಗಾದರೂ ಕಾಲು ಮಿಂಚಿಲ್ಲ. ಇದು ಹೋರಾಟದ ಒಂದು ಕಿಚ್ಚು, ಜನರ ಭಾವನೆಗೆ ಸ್ಪಂದನೆ ಮಾಡಬೇಕು. ತಾವುಗಳು ಮುಂದುವರೆದು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡಿಸಲು ಸ್ಥಳೀಯ ಶಾಸಕರು ಮತ್ತು ಸಂಸದರು ಎಲ್ಲರೂ ಪ್ರಯತ್ನ ಮಾಡಬೇಕು. ಅದರಂತೆ ಬಿಜೆಪಿ ಅವರು ಕೇಂದ್ರ ಸರ್ಕಾರ ಮೇಲೆ ಒತ್ತಡ ತಂದು ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ಕರ್ನಾಟಕದ ಅಭಿವೃದ್ಧಿ ಆಗಲೇಬೇಕು ಅನ್ನುವಂತ ಕೂಗು ಬಹಳ ವರ್ಷಗಳಿಂದ ಏನಿದೆ, ಅದರಲ್ಲಿ ಒಂದು ಭಾಗ ರೈಲ್ವೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ. ಬಹಳ ಕಡೆಗಳಲ್ಲಿ ರೈಲ್ವೆ ಅಭಿವೃದ್ಧಿ ಆಗ್ಯಾವು. ನೀವು ಕೊಂಕಣ ರೈಲ್ವೆಯನ್ನ ನೋಡಬಹುದು. ಗುಡ್ಡಗಾಡು ಬಹಳಿವೆ, ಸಮುದ್ರಗಳಿವೆ ಅಂತ ಹೇಳಿ ಕೈ ಚೆಲ್ಲಿದ್ರು. ಜನಪರ ಹೋರಾಟಗಳಿಂದ ಇವತ್ತು ಕೊಂಕಣಿ ರೈಲ್ವೆ ಆಗಿದೆ. ಒಂದು ರೈಲ್ ಬಿಡ್ತಿದ್ರೆ ಈಗ ಐದಾರು ರೈಲ್ಗಳನ್ನ ಬಿಡುವಂತದ್ದು ಆಗಿದೆ ಈಗ. ಅಂದ್ರೆ ಜನಶಕ್ತಿ ಮುಂದೆ ಯಾವುದು ನಡೆಯುವುದಿಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಏನು ಕಳೆದ 20 ವರ್ಷಗಳಿಂದ ಇಲ್ಲಿ ಹೋರಾಟ ನಡೆದಿದೆ. ಮೊದಲನೇದಾಗಿ ಡುಮಾವತ್ ವಕೀಲರು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಅದರ ನಂತರದಲ್ಲಿ ನಮ್ಮ ಸಹೋದರ ಬಶೀರ್ ಬೈರದ್ದಾರ್ ಅವರು ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಆ ನಂತರದಲ್ಲಿ ಕಾರಣಾಂತರದಿಂದ ಅದು ಏನು ಸ್ಥಗಿತವಾಗಿ ನಂತರದಲ್ಲಿ ಗುರುಸಿದ್ದಪ್ಪ ತೊಗ್ಗಿ ಅಂತ ಹೇಳಿ ಅವರು ಆ ಹೋರಾಟ
ಜಾತ್ಯತೀತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ರ್ಯಾಲಿಯಲ್ಲಿ ನಾವು ಇವತ್ತಿನ ದಿವಸ ಎಲ್ಲ ಮನವಿಗೆ ಕರೆಗೊಟ್ಟು ಇಲ್ಲಿ ಬಂದಿರತಕ್ಕಂಥವ್ರಾಗಿದೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ಕೊಂತೇನೆ. ಒಂದು ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಆಗಬೇಕಾಗಿತ್ತಂದ್ರೆ ಅಲ್ಲಿರ್ತಕ್ಕಂಥ ಹೋರಾಟದ ಕಿಚ್ಚು ಯಾವ ರೀತಿ ಇತ್ತು ಅನ್ನೋದನ್ನು ನಾವೆಲ್ಲರೂ ಮನವರಿಕೆ ಮಾಡ್ಕೋಬೇಕಾಗತ್ತೆ. ಒಂದು ರಾಮದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಹೋರಾಟ ಕಾಜಿ ಅವರಿಗೆ ಬಹಳ ಮನವರಿಕೆ ಅದ. ಕಾಜಿ ಅವರು ಇವತ್ತಿನ ದಿವಸ ತಮ್ಮ ಕೆಲಸ ಕಾರ್ಯವನ್ನು ಬಿಟ್ಟು ಮುಂಜಾನೆಯಿಂದ ನಮ್ಮ ಜೊತೆಗೆ ಇವತ್ತಿನವರೆಗೆ ನಮ್ಮ ಜೊತೆಗಿದ್ದಾರೆ. ಅವ್ರು ನಮ್ಮ ಜೊತೆಗೆ ಯಾಕಿದ್ದಾರೆ ಅಂತ ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೋಬೇಕಾಗತ್ತೆ. ನಾವು ಬಿಸಿಲು ಹತ್ತಿದ್ರೆ ನೆರಳಿಗೆ ಓಡ್ತಾ ಇದೀವಿ ಅಥವಾ ಬಹಳ ತಂಡ.
ಸಮಾಜದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ನೆರೆದಿರುವಂತ ನಾವೇನು ರೈಲ್ವೆ ಸಮಿತಿ ಕ್ರಿಯಾ ಸಮಿತಿ ಹೋರಾಟ ರಾಮದುರ್ಗ ತಾಲೂಕದವರು ಕ್ರಿಯಾ ಸಮಿತಿ ಸದಸ್ಯರು ಹಾಗೂ ಈ ಮೊದಲನೇದಾಗಿ ನನಗೆ ಹೇಳಬೇಕಪ್ಪ ಅಂತಂತಂದ್ರೆ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲಾ ವ್ಯಾಪಾರಸ್ಥರು ಎಲ್ಲರೂ ತಮ್ಮ ಹಿಂದೆ ಯಾವ ಹಿಂದೆಂದೂ ಕಾಣಲಾರಂತ ಪ್ರೋತ್ಸಾಹ ನೀಡಿದ್ದೀರಿ. ಅದಕ್ಕೆ ಈ ರೈಲ್ವೆ ಸಮಿತಿ ನಮ್ದೇನ್ ಹೋರಾಟ ಐತೆ ಅದು ಯಶಸ್ವಿ ಆಕೈತಿ ಅಂತ ಹೇಳಿ ನಮಗೆ ಮಾತಾಡಕ್ಕೆ ಇಲ್ಲಿ 2 ಮಿನಿಟ್ ಅಂತ ಕೇಳ್ಯಾರೆ. ಅದಕ್ಕೂ ಲಘು ಮುಗಿಸ್ಬೇಕು, ಯಾಕಂದ್ರೆ ನಾನು ಬಿಸ್ಲಾಗ್ ಕೂತಿದ್ದೆ. ಈ ಬಿಸಿಲು ಎಂತದೈತಿ ಅನ್ನೋದು ನನ್ಗೂ ಮನವರಿಕೆ ಆಗೈತಿ. ಅದಕ್ಕೆ ಈಗಾಗ್ಲೇ ಎಲ್ಲಾರು ಮಾತಾಡೋದು ರೈಲ್ವೆ ಇದ್ರ ಸಲುವಾಗಿ ಮಾತಾಡೋದು, ನಮ್ಮ ರಾಮದುರ್ಗ ಬೇಕನ್ನೋ ಸಲುವಾಗಿ ಒಂದೇ.
मुझे बहुत खुशी हो रही है कि यहाँ सुबह से हम सब रेलवे के लिए कोशिश कर रहे हैं और इससे पहले भी बहुत से हजरात ने हिस्सा लेकर उन्होंने अपने अंतर कोशिशें कर रहे हैं और करेंगे। और हम अपनी तंजीम के साथ इस हिस्से में इस तंजीम और ये जो रेलवे के ताल्लुक से जो जोड़ा गया है, हम हिस्सा लेंगे और शाना बशाना आपके साथ खड़े रहेंगे, क्योंकि रेलवे एक ज़रूरी चीज़ है। अगर ये हमारे ताल्लुके में रेलवे की सहूलत हो जाए।
ಆಗಿ ಸಮಯದ ಅಭಾವದಿಂದ ನಾನು ಒಂದೆರಡು ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಧರ್ಮ ಗುರುಗಳಿಗೆ ನಮಸ್ಕರಿಸುತ್ತಾ, ಕಳೆದ 2000 ಇಸ್ವಿಯಿಂದ ನಾನು ನಮ್ಮ ರೈಲ್ವೆ ಹೋರಾಟದ ನಾಯಕರಾದಂಥ ಕುತುಬುದ್ದೀನ್ ಕಾಜಿ ಅವರ ಜೊತೆ ಮುಧೋಳದಲ್ಲಿ ಹೋರಾಟ ಮಾಡ್ತಾ ಬಂದೆ. ಸತತ ಹೋರಾಟದಿಂದ ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗ ಯಶಸ್ವಿ ಆಯಿತು. ಅದು ನಮಗೆ ಬಹಳ ಸಂತೋಷ. ಅವರ ನೇತೃತ್ವದಲ್ಲಿ ನಾನು ಬಹಳಷ್ಟು ಮುಧೋಳದಲ್ಲಿ ಹೋರಾಟಗಳನ್ನು ಮಾಡ್ತಾ ಮುಂದೆ 2009ರಿಂದ ರಾಮದುರ್ಗ ನಗರದಲ್ಲಿ ಕಂಟಿನ್ಯೂ ಮೇಲಿನ ಮೇಲೆ ಹೋರಾಟಗಳನ್ನು ಮಾಡಿ, ಪ್ರತಿಭಟನೆಗಳನ್ನು ಮಾಡಿ, ಸಾಕಷ್ಟು ಹೋರಾಟ ಪ್ರತಿಭಟನೆ ಮಾಡಿದ ಫಲ 2013 ಮತ್ತು 2019ರಲ್ಲಿ ಸರ್ವೆ ಪೂರ್ಣಗೊಂಡಿತು. ಕಾರಣಾಂತರದಿಂದ ಕೆಲವು ಜನರಿಗೆ ಕನ್ಫ್ಯೂಸ್ ಆಗ್ಬಹುದು, ಹೋರಾಟ ಸ್ಥಗಿತ ಆಗಿಲ್ಲ, ಹೋರಾಟ ನಿರಂತರ ಹೋರಾಟ ಆಗ್ತಾ ಇತ್ತು.